Hello everyone, welcome back to my YouTube channel. Welcome to Kirthan vlogs in Kannada. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಏನಪ್ಪ ಶೇರ್ ಮಾಡ್ಕೋತಾ ಇದ್ದೀನಿ ಅಂದರೆ, ನನ್ನ 4 ವರ್ಷದ ಯೂಟ್ಯೂಬ್ ಜರ್ನಿ ಯಾವ ರೀತಿ ಇತ್ತು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಫಸ್ಟೇ ಬರುತ್ತೆ. ಹಾಗಿದ್ರೆ ಬನ್ನಿ, ಮೇಯ್ನ್ ಟಾಪಿಕ್ ಕೂಡ ಬಂದುಬಿಡೋಣ. ನನ್ನ ಯೂಟ್ಯೂಬ್ನ ಜರ್ನಿ ಹೇಳ್ಕೊತಾ ಇದ್ದೀನಿ ನಾನು ನಿಮ್ಮ ಜೊತೆ. ನನ್ನ ಯೂಟ್ಯೂಬ್ ಜರ್ನಿ ಸ್ಟಾರ್ಟ್ ಆಗಿ ಇದುವರೆಗೂ ಇವತ್ತಿಗೆ ಶನಿವಾರ 30ನೇ ತಾರೀಕಿಗೆ ನನಗೆ 4 ವರ್ಷ ರೀಚ್ ಆಗಿದೆ. 4 ವರ್ಷದಿಂದ ನಾನು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿ ವಿಡಿಯೋಸ್ನ ಅಪ್ಡೇಟ್ ಮಾಡಿಕೊಂಡು ವಿಡಿಯೋಸ್ಗಳನ್ನ ಹಾಕ್ಕೊಂಡು 4 ವರ್ಷದಿಂದ ನಾನು ವಿಡಿಯೋಸ್ ಹಾಕ್ತಾಯಿದ್ದೀನಿ. ನನ್ನ ಚಾನಲಲ್ಲಿ ಕುಕ್ಕಿಂಗ್ ವಿಡಿಯೋಸ್ ಇರುತ್ತೆ, ಡೈಲಿ ಬ್ಲಾಗ್ ಇರುತ್ತೆ, ಡ್ರೆಸ್ಸಸ್ ಇರುತ್ತೆ, ಟ್ರಾವೆಲಿಂಗ್ ಬ್ಲಾಗ್ ಇರುತ್ತೆ, ಪ್ರತಿಯೊಂದು ರೆಸಿಪೀಸ್ ಸಹ ಇರುತ್ತೆ. ಪ್ರತಿಯೊಂದು ಸಹ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಬರ್ತಾಯಿದ್ದೀನಿ. ಇಷ್ಟು ದಿನ ಯಾವ ರೀತಿ ಪ್ರೋತ್ಸಾಹ ಮಾಡಿ ನನಗೆ ಸಪೋರ್ಟ್ ಮಾಡಿದ್ರು, ಇದೇ ರೀತಿಯಾಗಿ ಮುಂದೆ ಕೂಡ ನನಗೆ ನನ್ನ ಚಾನಲ್ನ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಈ 800 ಜನ ಇರೋ ಸಬ್ಸ್ಕ್ರೈಬರ್ಸು ನನಗೆ 1000 ಜನ ಕೂಡ ಆಗಬೇಕು. 1000ದಿಂದ 5000, 10,000 ಅದೆಲ್ಲ ಆಗಬೇಕು ಅನ್ನೋದು ಒಂದು ಆಸೆ ಇದೆ, ಪುಟ್ಟ ಆಸೆ. ನೀವು ಕೂಡ ನೆರವೇರಿಸ್ತೀರಾ ಅಂತ ನಾನು ಅಂದ್ಕೊಂಡಿದ್ದು. ನನ್ನ ಯೂಟ್ಯೂಬ್ ಜರ್ನಿ ತುಂಬಾ ಸಾಫ್ಟಾಗಿತ್ತು ಅಂತ ಹೇಳ್ಕೊಳೋ ರೀತಿ ಏನಿಲ್ಲ, ತುಂಬಾ ಸ್ಟ್ರಗಲ್ ಮಾಡಿದ್ದೀನಿ ಇಲ್ಲಿ ತನಕ ಬರಬೇಕು. ಈ 800 ಜನ ಸಬ್ಸ್ಕ್ರೈಬರ್ಗೆ ತುಂಬಾ ಸ್ಟ್ರಗಲ್ ಮಾಡಿದ್ದೀನಿ ನಾನು. ತುಂಬ ಸತಿ ವಿಡಿಯೋಸ್ ಹಾಕ್ತಾ ಇರ್ತೀನಿ, ತುಂಬ ಡೌನ್ ಆಗುತ್ತೆ, ತುಂಬ ಹೈಗೆ ಆ ವಿಡಿಯೋಸ್ ತುಂಬ ಚೆನ್ನಾಗಿ ಓಡುತ್ತೆ. ಒಂದು ವಿಡಿಯೋ ನನಗೆ 40K ತನಕನೂ ಹೋಗಿದೆ. ತುಂಬ ಖುಷಿ ಆಯಿತು, ತುಂಬ ಚೆನ್ನಾಗಿ ರೀಚ್ ಆಗುತ್ತೆ ಅಂತ ಕೂಡ ಅಂದ್ಕೊಂಡೆ. ಆದರೆ ಬರ್ತಾ ಬರ್ತಾ ವ್ಯೂಸ್ ಕೂಡ ತುಂಬ ಡೌನ್ ಇದೆ. ಇವಾಗಂತೂ ತುಂಬಾ ಯೂಟ್ಯೂಬರ್ಸ್ ಆಗಿಬಿಟ್ರಲ್ಲ, ಆ ಜನ ಕೂಡ ಯಾವ್ದು ನೋಡಿ ಯಾವ್ದು ಬಿಡ್ತಾರೆ ಅನ್ನೋ ಥರ ಆಗಿಬಿಟ್ಟಿದೆ. ನಾನು ನಿಮ್ಮ ಜೊತೆ ರಿಕ್ವೆಸ್ಟ್ ಮಾಡಿ ಕೂಡ ಕೇಳ್ಕೊತಾ ಇದ್ದೀನಿ, ಎಲ್ಲ ಯೂಟ್ಯೂಬರ್ಸ್ಗೂ ಯಾವ ರೀತಿ ಸಪೋರ್ಟ್ ಮಾಡ್ತೀರೋ ನನಗೂ ಕೂಡ ಅದೇ ರೀತಿಯಾಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಪ್ರತಿಯೊಂದು ವಿಡಿಯೋಗಳಿದೆ, ಹಬ್ಬದ ವಿಡಿಯೋಗಳಿದೆ ನನ್ನ ಚಾನಲ್ನಲ್ಲಿ, ಗೌರಿ ಹಬ್ಬದ ವಿಡಿಯೋಗಳಿದೆ, ಪ್ರತಿಯೊಂದು ಇದೆ. ನನ್ನ ವೀಡಿಯೋ ನೋಡಿ, ನನ್ನ ಎಫರ್ಟ್ನ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ತುಂಬಾ ಎಫರ್ಟ್ ಹಾಕಿ ವಿಡಿಯೋಸ್ನ ಮಾಡ್ತಾಯಿದ್ದೀನಿ ನಾನು. ಮನೇಲಿ ಕೂಡ ಎಲ್ಲ ಅಂತ ಇರ್ತಾರೆ, ಏನು ಬರುತ್ತೆ ಯೂಟ್ಯೂಬಿಂದ, ಇಷ್ಟೊಂದೆಲ್ಲ ಯಾಕೆ ವಿಡಿಯೋಸ್ ಎಲ್ಲ ಮಾಡ್ತಾ ಇರಬೇಕು, ಹೋಗ್ತಾ ಬರ್ತಾ ಎಲ್ಲ ಕಡೆ ಕ್ಯಾಮ್ರಾ ಇಟ್ಕೊಂಡು ವಿಡಿಯೋಸ್ ಮಾಡ್ತಾ ಇರಬೇಕು, ಮೊಬೈಲ್ನ ಇಟ್ಕೊಂಡು. ಇಲ್ಲ ವಿಡಿಯೋ ಮಾಡಬೇಕಾದ್ರೆ ಯಾರೂ ಇರೋದಿಲ್ಲ ಎಲ್ಪಿಗೆ ಅಂದರೆ ಟ್ರೈಪೋಡ್ಗೆ ಹಾಕ್ಕೊಂಡು ವಿಡಿಯೋ ಮಾಡ್ತಾ ಇರಬೇಕು. ಯಾವುದೇ ರೀತಿ ತುಂಬಾ ಈಸಿಯಾಗಿ ಯಾವುದೂ ಕೂಡ ಸಿಗೋದಿಲ್ಲ ಅಂತ ಗೊತ್ತು. ನಾನು ಕೂಡ ಕಷ್ಟಪಟ್ಟು ವಿಡಿಯೋಸ್ನ ಮಾಡಿ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ನೀವು ಅದೇ ರೀತಿಯಾಗಿ ನೋಡಿ ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಕೂಡ ಕೇಳ್ಕೊತೀನಿ. ನನಗಂತೂ 4 ವರ್ಷ ಬೇಕಾಯ್ತಾ ನನಗೆ 800 ಜನ ರೀಚ್ ಮಾಡೋಕ್ಕೆ ಅನ್ನೋದೊಂದು ಬೇಜಾರು ಕೂಡ ಇದೆ. ನೋಡೋಣ, ಇನ್ನು ಮುಂದೆ ದಿನಗಳಲ್ಲಿ ಇನ್ನೂ ತುಂಬ ಚೆನ್ನಾಗಿ ವಿಡಿಯೋಸ್ನ ಮಾಡೋದಕ್ಕೂ ಕೂಡ ಟ್ರೈ ಮಾಡ್ತೀನಿ. ಅಪ್ಡೇಟಾಗಿ ವಿಡಿಯೋಸ್ಗಳನ್ನು ಕೂಡ ಹಾಕ್ತಾ ಇರ್ತೀನಿ ನಾನು, ನೋಡಿ ಸಪೋರ್ಟ್ ಮಾಡಿ. ತುಂಬಾ ಇನ್ನೂ ಬೇರೆ ಬೇರೆ ಥರ ಕಂಟೆಂಟ್ ವಿಡಿಯೋಸ್ಗಳನ್ನ ಮಾಡ್ತೀನಿ.
ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನನ್ನ ಜರ್ನಿ ಈ ರೀತಿಯಾಗಿತ್ತು, 4 ವರ್ಷದ ಜರ್ನಿ. ಇದುವರೆಗೂ ನನಗೆ ಯೂಟ್ಯೂಬಿಂದ ಯಾವುದೇ ರೀತಿಯಾಗಿ ಪೇಮೆಂಟ್ ಕೂಡ ಬಂದಿಲ್ಲ. ಎಷ್ಟೊಂದು ಜನ ಕೇಳ್ತಾ ಇದ್ದಾರೆ ಫ್ರೆಂಡ್ ಸರ್ಕಲಲ್ಲಿ, ಫ್ಯಾಮಿಲಿ ಸರ್ಕಲಲ್ಲಿ, ಯೂಟ್ಯೂಬಿಂದ ಮಾಡ್ತಾ ಇದ್ದಿಲ್ಲ, ಏನು ಸಿಗುತ್ತೆ ನಿನಗೆ, ಪೇಮೆಂಟ್ ಸಿಕ್ತಾ, ಏನು ಸಿಕ್ತು, ಯಾವ ರೀತಿಯಾಗಿರುತ್ತೆ ಅಂತ ಕೂಡ ಪ್ರತಿಯೊಬ್ಬರು ಕೇಳ್ತಾರೆ. ನಾನು ಕೂಡ ಯೂಟ್ಯೂಬ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಪೇಮೆಂಟ್ ಬರ್ತಾ ಇದೆಯಾ ಅಂತ ಕೂಡ ಕೇಳ್ತಾರೆ. ಓ ಬಿಡಮ್ಮ, ನೀನು ಪೇಮೆಂಟ್ ಕೂಡ ತೊಗೊಂಡಿರ್ತೀಯ, ನಮ್ಗೆ ಹೇಳ್ಕೊತಾ ಇಲ್ಲ, ನೀನು ಹೇಳ್ಕೊಂಡ್ರೆ ಏನಾಗ್ಬಿಡುತ್ತೆ, ಹೇಳ್ಕೊ ಅಂತ ಕೂಡ ಎಷ್ಟೊಂದು ಜನ ನನಗೆ ಹೇಳಿರೋದುಂಟು. ಯಾರು ಕೂಡ ಇದುವರೆಗೂ ಪೇಮೆಂಟ್ ಬಂದಿಲ್ಲ ಯೂಟ್ಯೂಬಲ್ಲಿ. 1000 ಜನ ಸಬ್ಸ್ಕ್ರೈಬರ್ಸ್ ಆಗಿರಬೇಕು, 4000 ವಾಚ್ ಟೈಮ್ ಕಂಪ್ಲೀಟ್ ಆಗಬೇಕು ಅಂತ ಯಾರಿಗೂ ಕೂಡ ನಂಬಲ್ಲ. ಇಲ್ಲಮ್ಮ, ನೀನು ವಿಡಿಯೋ ಮಾಡ್ತಾ ಇದೆಯಾ, ನಿಮಗೆ ಪೇಮೆಂಟ್ ಕೂಡ ಬರ್ತಾಯಿದೆ ಅಂತ ವಾಚ್ಸೋರೇ ತುಂಬ ಜನ ಇದ್ದಾರೆ. ಅವ್ರಿಗೇನು ಗೊತ್ತು ಯಾವ ರೀತಿಯಾಗಿ ಯೂಟ್ಯೂಬ್ ಬಗ್ಗೆ ಪೇಮೆಂಟ್ ಬರುತ್ತೆ, ಯಾವ ರೀತಿಯಾಗಿರುತ್ತೆ ಅಂತ ಗೊತ್ತಿರಲ್ಲ. ಅವರು ಹೇಳೇ ಹೇಳ್ತಾರೆ, ಅದನ್ನೆಲ್ಲ ನಾನು ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ನನಗೆ ಇದೊಂದು ಡ್ರೀಮ್ ಆಗಿದೆ. ನಾನು ಯೂಟ್ಯೂಬ್ ಜರ್ನಿ ಮೈನ್ ಏನಪ್ಪ ಅಂತಂದರೆ, ನಾನು ಯೂಟ್ಯೂಬಲ್ಲಿ ಏನಾದರೂ ಒಂದು ಸಕ್ಸಸ್ ಕಾಣಬೇಕು ಅನ್ನೋದು ನನಗೆ ತುಂಬಾ ಆಸೆ ಕೂಡ ಇದೆ. ಹೆಣ್ಮಕ್ಳು ಈ ರೀತಿಯಾಗೂ ಕೂಡ ಇರಬೇಕು ಅನ್ನೋದೊಂದು ಆಸೆ ಇದೆ. ನನಗೆ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ ನಾನು. ನಾನು ಕೂಡ ಒಂದು ಯೂಟ್ಯೂಬರ್ ಆಗಬೇಕು, ಯೂಟ್ಯೂಬಲ್ಲಿ ಕೂಡ ಒಂದು ಸತಿ ಪೇಮೆಂಟ್ನ ತೊಗೋಬೇಕು ಅನ್ನೋದೊಂದು ನನ್ನ ದೊಡ್ಡ ಕನಸು. ಅದಕ್ಕೆ ನೀವು ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ ನಾನು. ನೋಡಿ, ನನ್ನ ವಿಡಿಯೋಗಳಲ್ಲಿ ಆ ಕುಚ್ಚುಕಟ್ಟ ವಿಡಿಯೋಸ್ ಕೂಡ ಇದೆ. ನೋಡಿ, ಲೇಡೀಸ್ ಮನೆಯಲ್ಲೇ ಕುತ್ಕೊಂಡು ಯಾವ ರೀತಿಯಾಗಿ ಅರ್ನಿಂಗ್ಸ್ ಮಾಡ್ಬೋದು, ಹೊರಗಡೆ ಏನು ಕೆಲ್ಸಕ್ಕೆ ಹೋಗಿ ಅರ್ನಿಂಗ್ಸ್ ಮಾಡ್ಬೋದು ಅಂತ ಏನಿಲ್ಲ. ನಾನು ಕೂಡ ಮನೆಯಲ್ಲೇ ಬ್ಲೌಸ್ಗಳನ್ನ ಸ್ಟಿಚ್ ಮಾಡಿ ಮತ್ತು ಸ್ಯಾರಿ ಕುಚ್ಚುಗಳನ್ನ ಹಾಕಿ, ಇಷ್ಟೇ ಅಷ್ಟೇ ಅಂತ ಏನಿಲ್ಲ, ನಮ್ಮ ಕೈಗೆ ಎಷ್ಟು ಆಗ ಮಾಡಲಿಕ್ಕೆ ಸಾಧ್ಯನೋ ಅಷ್ಟು ಕೂಡ ಮಾಡ್ತಾಯಿದ್ದೀನಿ ನಾನು. ನಾನು ಮಾಡ್ತಾಯಿದ್ದೀನಿ ಅಂತ ನಾನು ಜಂಬ ಕೊಚ್ಕೊತಾ ಇಲ್ಲ, ನಂದು ಒಂದು ಖುಷಿಗೋಸ್ಕರ ನಾನು ಈ ರೀತಿಯಾಗಿ ಮಾಡ್ತಾಯಿದ್ದೀನಿ. ನನಗೂ ಕೂಡ ಒಂದು ಯೂಟ್ಯೂಬರ್ ಆಗಬೇಕು ಅನ್ನೋ ಒಂದು ದೊಡ್ಡ ಆಸೆ ಇದೆ. ಚಿಕ್ಕ ಆಸೆ ಅಂತ ಏನಿಲ್ಲ, ಇದು ದೊಡ್ಡ ಆಸೆ ನೆರವೇರಲಿ ಅಂತ ಕೂಡ ನೀವು ನನಗೆ ಬ್ಲೆಸ್ ಮಾಡಿ. ನೋಡಿ, ಈ ರೀತಿಯಾಗಿ ಸಪೋರ್ಟ್ ಎಲ್ಲ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ನಾನು. ಇನ್ನೂ ಮುಂಬರುವ ದಿನಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಸ್ಗಳನ್ನ ಮಾಡ್ತೀನಿ ನಾನು. ಇದುವರೆಗೂ ನನಗೆ ಯೂಟ್ಯೂಬಿಂದ ಪೇಮೆಂಟ್ ಕೂಡ ಬಂದಿಲ್ಲ, ಅದು ಕೂಡ ನಿಮಗೆ ಗೊತ್ತಿರಲಿ. ಎಷ್ಟೊಂದು ಜನ ಪೇಮೆಂಟ್ ಕೂಡ ಬಂದಿದೆ ಅಂತ ಕೂಡ ಅಂತ ಇದ್ರಲ್ಲ, ಅದಕ್ಕೆ ಇದೇ ವಿಡಿಯೋದಲ್ಲಿ ನಾನು ಕ್ಲಿಯರ್ ಕೂಡ ಮಾಡಿದ್ದೀನಿ. ಇದುವರೆಗೂ ಯಾವುದೇ ರೀತಿಯಾಗಿ ಪೇಮೆಂಟ್ ಬಂದಿಲ್ಲ. ತುಂಬ ವಿಡಿಯೋಸ್ಗಳಿದೆ ನನ್ನ ಚಾನಲಲ್ಲಿ, 300-400 ಚಿಲ್ಲರೆ ವಿಡಿಯೋಸ್ಗಳಿದೆ. ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೋಡಿ, ಎಲ್ಲ ರೀತಿಯಾಗಿ ವೀಡಿಯೋಸ್ಗಳು ಇದೆ. ಫಾಲ್ ಹಾಕೋ ವೀಡಿಯೋಸ್ ಮಾಡಿದ್ದೀನಿ, ಕುಚ್ಚುಕಟ್ಟ ವೀಡಿಯೋಸ್ ಮಾಡಿದ್ದೀನಿ, ಕುಕ್ಕಿಂಗ್ ವಿಡಿಯೋ ಮಾಡಿದ್ದೀನಿ, ತುಂಬ ಜನಕ್ಕೆ ಎಲ್ಪ್ ಆಗೋ ಥರ ವಿಡಿಯೋ ಮಾಡಿದ್ದೀನಿ, ಹೊರ್ಗಡೆ ಹೋಗಿ ಅಂಗಡಿಗಳಲ್ಲಿ ವಿಡಿಯೋ ಮಾಡಿದ್ದೀನಿ. ಅದು ಎಲ್ಲ ವೀಡಿಯೋಸ್ಗಳಿದೆ. ವ್ಯೂಸ್ ಅಂತೂ ಬರ್ತಾಯಿಲ್ಲ, ವ್ಯೂಸ್ ಬರಲಿ ಅಂತ ಕೂಡ ಕೇಳ್ಕೊತೀನಿ ನಾನು. ವಿಡಿಯೋ ನೋಡಿ, ವಿಡಿಯೋ ತಮ್ಲೈನ್ ನೋಡಿ ಡಿಸೈಡ್ ಮಾಡೋಕ್ಕಾಗಲ್ಲ, ವಿಡಿಯೋ ಒಳಗಡೆ ಹೋಗಿ ಏನು ಹಾಕಿದ್ದಾರೆ ವಿಡಿಯೋ ಅನ್ನೋದನ್ನು ನೋಡಿ ಅಂತ ಕೂಡ ಕೇಳ್ಕೊತೀನಿ. ಇದೇ ರೀತಿಯಾಗಿ ಸಪೋರ್ಟ್ ಮಾಡಿ. ಮುಂದೆ ಬರೋ ದಿನಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಸ್ಗಳನ್ನು ಮಾಡ್ತೀನಿ ನಾನು ಕೂಡ ಎಫರ್ಟ್ ಹಾಕಿ, ನೀವು ಕೂಡ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನನಗೆ ಇಷ್ಟು ವರ್ಷ ಜರ್ನಿಯಲ್ಲಿ ನನ್ನ ಫ್ಯಾಮಿಲಿ ಸರ್ಕಲ್ ಕೂಡ ತುಂಬಾ ಸಪೋರ್ಟ್ ಮಾಡಿದ್ದಾರೆ, ಮಾಡು ಬಿಡಬೇಡ, ಇಲ್ಲ ಮಾಡು ಅಂತ ಕೂಡ ಹೇಳಿದ್ದಾರೆ. ಎಲ್ಲರೂ ಕೂಡ ಹೇಳಿದ್ದಾರೆ, ನಮ್ಮಮ್ಮ, ನಮ್ಮಪ್ಪ, ನನ್ನ ತಂಗಿ, ನಮ್ಮ ಆಂಟಿ ಪ್ರತಿಯೊಬ್ಬರು ಕೂಡ. ನನ್ನ ತಮ್ಮಂದಿರು ಫಸ್ಟು ಬೈತಾಯಿದ್ರು, ಆಡ್ಕೊತಾಯಿದ್ರು, ಎಲ್ಲೋದರೂ ಫೋನ್ ಇಟ್ಕೊಂಡು ಓಡಾಡ್ತೀಯ, ಇದೆಲ್ಲ ಬೇಕಾ ನಿನಗೆ ಅಂತ ಕೂಡ ಆಡ್ಕೊಂಡಿರೋ ದಿನಗಳು ಕೂಡ ಉಂಟು. ಆದರೆ ನಾವು ಒಂದು ವರ್ಷ 2 ವರ್ಷದ ನಂತರ ನಮ್ಮ ವೀಡಿಯೋಗಳನ್ನು ನಾವೇ ನೋಡಿದಾಗ ಈ ರೀತಿಯಾಗಿತ್ತು ನಮ್ಮ ದಿನಗಳು ಅಂತ ಕೂಡ ನೋಡಲಿಕ್ಕೂ ಕೂಡ ತುಂಬ ಖುಷಿಯಾಗುತ್ತೆ. ಈ ರೀತಿಯಾಗಿ ನಮ್ಮ ಮೆಮೊರೀಸ್ ಕೂಡ ನಾವು ಕೂಡ ನೋಡಿದಾಗ ತುಂಬಾ ಖುಷಿಯಾಗುತ್ತೆ. ಒಂದು ವರ್ಷ 2 ವರ್ಷ ಆದಮೇಲೆ ನೋಡಿದಾಗ, ಓ ಈ ರೀತಿಯಾಗಿತ್ತಾ, ನಾವು ಹೇಗೆ ಅಂದರೆ ಆ ಕೆಲಸ ಮಾಡಿ ಬಿಟ್ಬಿಟ್ಟಿರ್ತೀವಿ, ಅದನ್ನು ವಿಡಿಯೋ ಮಾಡಿಕೊಂಡು ನೋಡಿದಾಗ 1 ವರ್ಷ 2 ವರ್ಷದ ನಂತರ ಮುಂದೆ ನಮ್ಮ ಪೀಳಿಗೆ ನೋಡಿದಾಗ ತುಂಬಾ ಖುಷಿಯಾಗುತ್ತೆ. ಈ ರೀತಿಯಾಗಿ ಕೂಡ ನಮ್ಮ ಲೈಫ್ ಇತ್ತಾ, ಈ ರೀತಿಯಾಗಿ ನಾವೆಲ್ಲ ಬದುಕ್ತಾ ಇದ್ವಾ ಅಂತ ನೋಡೋದಕ್ಕೂ ಕೂಡ ತುಂಬ ಖುಷಿಯಾಗುತ್ತೆ. ಮೊಬೈಲಲ್ಲಿ ಜಾಸ್ತಿ ಸ್ಟೋರೇಜ್ ಕೂಡ ಇರೋದಿಲ್ಲಲ್ಲ, ಜಾಸ್ತಿ ವಿಡಿಯೋಸ್ ಕೂಡ ನಾವು ಮಾಡಿ ಇಟ್ಕೊಳಕ್ಕಾಗೋದಿಲ್ಲ. ಆದರೆ ಈ ರೀತಿಯಾಗಿ ಯೂಟ್ಯೂಬಲ್ಲಿ ಇರೋದ್ರಿಂದ ನಮ್ಮ ಮೊಬೈಲ್ ಕೂಡ ಇಲ್ಲ ಅಂದ್ರೂ ವೀಡಿಯೋಸ್ಗಳು ಕೂಡ ಇದ್ದೇ ಇರುತ್ತೆ. ಅದನ್ನು ನೋಡಿ ಕೂಡ ಖುಷಿ ಪಡ್ಬೋದು. 1 ವರ್ಷ 2 ವರ್ಷದ ನಂತರ ನಮ್ಮ ವೀಡಿಯೋಸ್ಗಳನ್ನ ನಾವೇ ನೋಡಿದಾಗ ತುಂಬಾ ಖುಷಿಯಾಗುತ್ತೆ. ನಾನು ಕೂಡ ಹಾಗೆ ಹೋದ ವರ್ಷದ ವೀಡಿಯೋಗಳು ನಾನೇ ಸುಮ್ಮನೆ ಕುತ್ಕೊಂಡು ಬೇಜಾರಾಗ್ತಾ ಇದ್ದಾಗ, ವ್ಯೂಸೇ ಬರ್ತಾಯಿಲ್ಲ ಯೂಟ್ಯೂಬಲ್ಲಿ ಅಂತ ಅಂದ್ಕೊಂಡಾಗ ನನ್ನ ವೀಡಿಯೋಸ್ಗಳನ್ನ ನಾನೇ ನೋಡಿ ಖುಷಿ ಪಟ್ಟಿರೋ ದಿನಗಳು ಉಂಟು. ಈ ರೀತಿಯಾಗಿತ್ತು ಆವತ್ತು ಸುಮ್ಮನೆ ನಾವು ಬೇಗ ಪೂಜೆ ಮಾಡಿಬಿಟ್ಟು ಮುಗಿಸ್ಬಿಟ್ಟಿದ್ವಿ, ಇಷ್ಟೊಂದೆಲ್ಲ ಮಾಡಿದ್ವಾ ನಾವು ಅನ್ನೋ ಥರ ಇರುತ್ತೆ. ಮತ್ತು ನಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಲಿ ಎಲ್ಲರೂ ಕೂಡ ವೀಡಿಯೋಗಳಲ್ಲಿ ಬಂದಿರ್ತಾರಲ್ಲ, ಇಲ್ಲ ಪೂಜೆಗಳಲ್ಲಿ ಇದ್ದಾಗ ಓ ಈ ರೀತಿಯಾಗಿ ಇವ್ರು ಇವ್ರು ಬಂದಿದ್ದರು ಅಂತ ಕೂಡ ನೋಡ್ದಾಗ ಕೂಡ ಇರುತ್ತೆ. ತುಂಬ ವೀಡಿಯೋಸ್ಗಳಿದೆ ನನ್ನ ಚಾನಲಲ್ಲಿ, ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಮ್ಮ ಮನೆಯಲ್ಲಿ ಸಪೋರ್ಟ್ ಮಾಡಿದ್ರು ಕೂಡ ನಮ್ಮ ಫ್ಯಾಮಿಲಿ ಸರ್ಕಲಲ್ಲಿ ಕೂಡ ಎಷ್ಟೊಂದು ಜನ ಬೈದಿರೋದು ಕೂಡ ಉಂಟು. ಇದೆಲ್ಲ ಬೇಕಾಗಿತ್ತಾ ನಿನಗೆ, ಈ ರೀತಿಯಾಗಿ ಅಡುಗೆ ಎಲ್ಲ ವಿಡಿಯೋಸ್ ಎಲ್ಲ ಮಾಡಿ ಹಾಕ್ತೀಯ, ನಮಗೇನು ಅಡುಗೆ ಮಾಡೋದಕ್ಕೆ ಬರೋದಿಲ್ವಾ, ನಮಗೇನು ನೀನು ಇಡ್ಲಿ ಮಾಡೋದು ಹೇಳ್ಕೊಡ್ತೀಯಾ, ಚಟ್ನಿ ಮಾಡೋದು ಹೇಳ್ಕೊಡ್ತೀಯಾ, ಈ ರೀತಿಯಾಗಿ ಆಡ್ಕೊಂಡಿರೋದಂತೂ ತುಂಬ ಜನಗಳುಂಟು ನನ್ನ ಲೈಫಲ್ಲಿ. ನಾನು ಕೂಡ ಅವ್ರು ಅಂದಾಗ ಅತ್ಕೊಂಡು ಕುತ್ಕೊಂಡಿರೋದುಂಟು, ತುಂಬ ಬೇಜಾರು ಮಾಡ್ಕೊಂಡಿರೋದುಂಟು. ಆದರೆ ಅಂಥ ಟೈಮ್ಗಳಲ್ಲಿ ನಮ್ಮಪ್ಪ ಹೇಳಿದ ಒಂದೇ ಮಾತು, ಯಾರು ಏನೇ ಅಂದರೂ ಅವ್ರು ಯಾರೂ ಬರೋದಿಲ್ಲ ನಿನಗೆ ಸಪೋರ್ಟ್ ಮಾಡಲಿಕ್ಕೆ, ನಿನ್ನ ಎಫರ್ಟು ನೀನು ಇದರಲ್ಲಿ ತೋರಿಸಿ ನೀನು ಪ್ರೂವ್ ಮಾಡ್ಕೋಬೇಕು. ಅವರೇನೋ ಅಂದರು ಅಂತ ಅಂದ್ಬಿಟ್ಟು ಅತ್ಕೊಂಡು ಕುತ್ಕೊಂಡ್ರೆ ಯಾವುದೇ ರೀತಿ ಆಗೋದಿಲ್ಲ. ಯಾಕಂದರೆ ನೀನು ಒಬ್ಬಳೇ ಮಾಡ್ತಾಯಿಲ್ಲ, ಈ ರೀತಿಯಾಗಿ ತುಂಬ ಜನಗಳು ಕೂಡ ಈ ರೀತಿಯಾಗಿ ಮಾಡ್ತಾ ಇರ್ತಾರೆ. ನೀನು ಒಬ್ಬಳು ಮಾಡ್ತಾ ಇರೋದ್ರಿಂದ ಓ ಈ ರೀತಿಯಾಗಿ ನೀನು ಮಾಡ್ತಾಯಿದ್ದೀಯ ಅಂತ ಬೇಜಾರಲ್ಲಿ ಕುತ್ಕೊಳೋದ್ರಲ್ಲಿ ಒಂದು ಅರ್ಥ ಇದೆ. ಅವರೇನೋ ಅಂತ ಅಂದ್ಬಿಟ್ರು ಅಂತ ನೀನು ಬೇಜಾರು ಮಾಡ್ಕೊಂಡು ಕುತ್ಕೊಳೋದ್ರಲ್ಲಿ ಯಾವುದೇ ರೀತಿಯ ಅರ್ಥ ಇಲ್ಲ ಅಂತ ಕೂಡ ಅಂದರು. ಆವಾಗ ನನಗೆ ತುಂಬಾ ಸಪೋರ್ಟ್ ಸಿಕ್ದಂಗಾಯಿತು ನಮ್ಮಪ್ಪ ಈ ರೀತಿಯಾಗಿ ಅಂದಿದ್ದು. ಆದರೆ ಜನಗಳು ಕೂಡ ಹೇಗಿದ್ದರೂ ಆಡ್ಕೋತಾರೆ, ಚೆನ್ನಾಗಿದ್ದರೂ ಆಡ್ಕೋತಾರೆ, ಅವ್ರಿಗೆ ಕಷ್ಟ ಇದ್ದರೂ ಆಡ್ಕೋತಾರೆ, ಅವ್ರು ಮುಂದೆ ಬೆಳೀತಾ ಇದ್ದರೂ ಕೂಡ ಆಡ್ಕೊತಾರೆ ಎಷ್ಟೊಂದು ಜನ. ಈ ರೀತಿಯಾಗಿ ಬೇಕಾಗಿತ್ತಾ ನಿನಗೆ ಇದು ಅಂತ ಅಂದಿರೋ ದಿನಗಳಂತೂ ನನಗೆ ತುಂಬಾ ಉಂಟು. ನೀನು ಕೂಡ ಇದರಲ್ಲಿ ಪೇಮೆಂಟ್ ತೊಗೊಬಿಡ್ತೀಯ ನೋಡೋಣ, ಹಾಗಿದ್ರೆ ನಾವು ಯಾವ ರೀತಿಯಾಗಿ ತೊಗೊತೀಯ, ನಿನಗೆ ಹಾಗೆ ಹೀಗೆ ಅಂತ ತುಂಬಾ ಮನಸ್ಸಿಗೆ ಬೇಜಾರು ಮಾಡಿರೋ ದಿನಗಳು ಕೂಡ ಉಂಟು. ನಮಗೇನು ಅಡುಗೆ ಮಾಡೋದಕ್ಕೆ ಬರೋದಿಲ್ವಾ, ನೀನು ಮೊಬೈಲಲ್ಲಿ ವಿಡಿಯೋ ಮಾಡಿ ಹಾಕ್ಬಿಟ್ರೆ ನಾವು ನೋಡ್ಕೊಂಡು ಮಾಡಿ ಕಲ್ತ್ಕೊಬಿಡ್ಬೇಕಾ, ನಿನಗೆ ತುಂಬ ಬಂದ್ಬಿಡುತ್ತಾ, ನಿನಗೆಲ್ಲ ಬಂದ್ಬಿಡುತ್ತಾ ಎಲ್ಲ ಅಡುಗೆ ಎಲ್ಲ ಮಾಡಿಬಿಡ್ತೀಯ ನೀನು, ನೀನೆಲ್ಲ ಕಲಿತೆ ಈ ಥರ ಎಲ್ಲ ಮಾಡ್ತಾ ಇದೀಯ, ವಿಡಿಯೋಸ್ ಎಲ್ಲ ಮಾಡಾಕ್ತಾ ಇದೀಯ ಅಂತ ಅಂದಿರೋ ದಿನಗಳು ಕೂಡ ಉಂಟು. ಆದರೆ ಅದನ್ನೆಲ್ಲ ಇಗ್ನೋರ್ ಮಾಡಿ, ಇಲ್ಲ ನಮಗೆ ಗೊತ್ತಿರುವಷ್ಟು ಕೂಡ ಮಾಡಿ ಏಕೆಂದರೆ ಎಷ್ಟೊಂದು ಜನಕ್ಕೆ ಇಷ್ಟು ಗೊತ್ತಿರಲ್ಲ, ನಮ್ಮ ಕಡೆಯಿಂದ ಅಷ್ಟಾದರೂ ಸಪೋರ್ಟ್ ಆಗಲಿ ಅಂತ ಅಂದ್ಕೊಂಡಿರೋ ದಿನಗಳು ಕೂಡ ಉಂಟು. ಮಾಡಿ ಇಲ್ಲ ನನ್ನ ತಂಗಿ ಕೂಡ ಹೇಳ್ತಾ ಇರ್ತಾಳೆ, ಅಕ್ಕ ಇಲ್ಲ ನೀನು ಮಾಡು, ನೀನು ಈ ರೀತಿಯಾಗಿ ವಿಡಿಯೋಸ್ ಎಲ್ಲ ಮಾಡು, ಏನಾಗೋದಿಲ್ಲ, ಮುಂದೆ ಎಲ್ಲ ಕಲ್ತ್ಕೊತಾರೆ, ನೋಡಿ ಕಲ್ತ್ಕೋತಾರೆ, ನಮಗೆ ನಾವು ನೋಡಿದಾಗೂ ಖುಷಿಯಾಗುತ್ತೆ. ಅವ್ರು ಯಾರೋ ಒಬ್ರು ಅಂದರು ಅಂತ ಅಂದ್ಬಿಟ್ಟು ನೀನು ಬೇಜಾರು ಮಾಡ್ಕೊಂಡು ಕೂತ್ಕೊಳೋದ್ರಿಂದ ಯಾವುದೇ ರೀತಿ ಅವ್ರಿಗೇನು ಆರಾಮಾಗಿರ್ತಾರೆ ಅಂದ್ಬಿಟ್ಟು ಅವ್ರಿಗೇನು ಅನ್ಸೋದಿಲ್ಲ, ನೀನು ಬೇಜಾರು ಮಾಡ್ಕೊಂಡು ಕೂತ್ಕೊತೀಯ, ಯಾಕೆ ಆ ರೀತಿ ಮಾಡ್ತೀಯ, ಇಲ್ಲ ನೀನು ವಿಡಿಯೋಸ್ಗಳನ್ನ ಮಾಡು, ಬಿಡಬೇಡ ಅಕ್ಕ, ಅವ್ರು ಏನೋ ಅಂದರು ಅಂತ ನೀನು ಅತ್ಕೊಂಡು ಕೂತ್ಕೊಳೋದ್ರಿಂದ ಯಾವುದೇ ರೀತಿ ಪ್ರಯೋಜನ ಇಲ್ಲ, ಇಲ್ಲ ಮಾಡು ಅಂತ ಕೂಡ ನನ್ನ ಫ್ಯಾಮಿಲಿ ಸರ್ಕಲಲ್ಲಿ ತುಂಬಾ ಸಪೋರ್ಟ್ ಮಾಡಿದ್ದೆಲ್ಲ, ಎಲ್ಲ ತುಂಬಾ ಸಪೋರ್ಟ್ ಮಾಡಿದ್ದಾರೆ ಎಲ್ಲರೂ. ನಮ್ಮ ಅಮ್ಮ ಕೂಡ ಅಂತ ಇರ್ತಾರೆ, ವಿಡಿಯೋಸ್ ಮಾಡು ಬಿಡಬೇಡ, ಯಾಕೆ ನಾವೇ ನೋಡಿದಾಗೂ ಕೂಡ ತುಂಬ ಚೆನ್ನಾಗಿರುತ್ತೆ, ನಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಸರ್ಕಲಲ್ಲಿ ನೋಡಿದಾಗೂ ತುಂಬ ಖುಷಿ ಪಟ್ಟಿರೋರು ಉಂಟು. ಇಲ್ಲ ನೀನು ಮಾಡಿಬಿಟ್ಟಿದ್ಯಾ, ನಾವು ನೋಡಿಬಿಡ್ಬೇಕಾ ಅಂತ ಅಂದಿರೋ ಜನಗಳು ಕೂಡ ಉಂಟು. ಎಲ್ಲದಕ್ಕೂ ನಾವು ರೆಡಿಯಾಗಿರಬೇಕು. ಯೂಟ್ಯೂಬಿಗೆ ಬಂದ್ವಿ ಅಂತಂದಮೇಲೆ ಅವರು ಒಂದು ಮಾತು ಬೈದರೂ ನಾವು ಪಾಸಿಟಿವ್ ಆಗೇ ತೊಗೋಬೇಕು, ಒಂದು ಮಾತು ಒಳ್ಳೇದಂತ ಅಂದ್ರೂ ಕೂಡ ನಾವು ಪಾಸಿಟಿವ್ ಆಗಿ ತೊಗೋಬೇಕು, ನಮಗೆ ಕೆಟ್ಟದಂದ್ರೂ ಕೂಡ ಪಾಸಿಟಿವ್ ಆಗಿ ತೊಗೋಬೇಕು. ಅದು ಕೂಡ ತುಂಬಾ ಮುಖ್ಯ ಆಗುತ್ತೆ ನಮ್ಮ ಯೂಟ್ಯೂಬ್ ಜರ್ನಿಯಲ್ಲಿ. ನಾವು ಎರಡೂ ರೀತಿ ಬ್ಯಾಲೆನ್ಸ್ ಮಾಡಲಿಕ್ಕೂ ಕೂಡ ರೆಡಿಯಾಗಿರಬೇಕು. ಇದು ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ಯಾವ ರೀತಿಯಾಗಿ ಅವರೇನೋ ಅಂದರು ಇವರೇನೋ ಅಂದರು ಅಂತ ಅಂದ್ಕೊಂಡು ಕೂತ್ಕೊಂಡ್ರೆ ಯೂಟ್ಯೂಬಲ್ಲಿ ನಡೆಯಲ್ಲ. ನಾವು ಯಾವುದೇ ರೀತಿಯಾಗಿ ಯಾರು ಏನಂದರೂ ಪಾಸಿಟಿವ್ ಆಗಿ ತೊಗೊಂಡು ವೀಡಿಯೋಸ್ಗಳನ್ನು ಮಾಡ್ತಾಯಿದ್ದೀನಿ ನಾನು. ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಈ ಥರ ವಿಡಿಯೋಗಳು ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ. ನಾ ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಫಸ್ಟೇ ಬರುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಸ್ಗಳನ್ನು ಮಾಡಿ ಡೈಲಿ ವಿಡಿಯೋಸ್ನ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಹೀಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Till then take care, bye bye, see you again. Thanks for watching to my YouTube channel. ಧನ್ಯವಾದಗಳು ಸ್ನೇಹಿತರೆ.